ರಾಜ್ಯದಲ್ಲಿ ಜನ ವಿರೋಧಿ ನಿರ್ಧಾರ, ಜನ ಔಷಧಿ ಕೇಂದ್ರಗಳನ್ನು ಮುಚ್ಚಲು ತೀರ್ಮಾನಿಸಿದ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಜನಸಾಮಾನ್ಯರಿಗೆ ರಾಯಭಾರವಾಗಿದ್ದ ಜನ ಔಷಧಿ ಕೇಂದ್ರಗಳನ್ನು ಮುಚ್ಚುವ ನಿರ್ಧಾರವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿರುವುದು ತೀವ್ರ ಆಕ್ರೋಶವನ್ನ ಮೂಡಿಸಿದೆ. ಈ ನಿರ್ಧಾರವನ್ನ ಖಂಡಿಸಿ ಬಾಗಲಕೋಟೆಯಲ್ಲಿ ಬಿಜೆಪಿ ವತಿಯಿಂದ ಮೌನ ಪ್ರತಿಭಟನೆ ನಡೆಸಲಾಗಿದೆ. ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಭಾಂಡಗೆ ಅವರು, ಈ ರಾಜ್ಯದಲ್ಲಿರುವುದು ಜನವಿರೋಧಿ ಸರ್ಕಾರ, ಇದು ಮೆಡಿಕಲ್ ಮಾಫಿಯಾ ಗ್ಯಾಂಗ್ಗೆ ಬಲಿಯಾದ ಸರ್ಕಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನ ಔಷಧಿ ಕೇಂದ್ರಗಳು ಬಡ ಜನತೆಗೆ ಆಶಾಕಿರಣವಾಗಿದ್ವು. ಅವುಗಳನ್ನು ಮುಚ್ಚುವುದರಿಂದ ನೂರಾರು ಬಡ ಕುಟುಂಬಗಳಿಗೆ ತೀವ್ರ ಹಾನಿಯಾಗಿದೆ ಎಂದು ಹೇಳಿದ್ದಾರೆ. ಭಾಂಡಗೆ ಎಚ್ಚರಿಕೆ ನೀಡಿ, ನಿರ್ಧಾರ ಹಿಂಪಡೆಯದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಸರ್ಕಾರವನ್ನ ಎಚ್ಚರಿಸಿದ್ದಾರೆ. ಮಾಜಿ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ್ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ ಔಷಧಿ ಯೋಜನೆ ದೇಶದ ಬಡ ಮಧ್ಯಮ ವರ್ಗದ ಜನರಿಗೆ ಬಂಡವಾಳವಿಲ್ಲದ ಬೆಲೆಗಳಿಗೆ ಔಷಧಿ ನೀಡುವ ಮಹತ್ವದ ಯೋಜನೆ ಎಂದು ಸ್ಮರಿಸಿದರು. ಈ ಯೋಜನೆ ರಾಜಕೀಯದ ಬಲಿಯಾಗಬಾರದು ಎಂದು ಅವರ ಸರ್ಕಾರವನ್ನ ಗಂಭೀರವಾಗಿ ಎಚ್ಚರಿಸಿದರು. ಈ ಮೌನ ಪ್ರತಿಭಟನೆಯಲ್ಲಿ doctor M S Daddennavar, doctor Shashikala Majjagi, Basavaraj Hunagund ಸೇರಿದಂತೆ ಅನೇಕ ಹಿರಿಯ ನಾಯಕರು ಭಾಗವಹಿಸಿದರು. ಜಿಲ್ಲಾದ್ಯಂತ ಈ ನಿರ್ಧಾರಕ್ಕೆ ವಿರುದ್ಧದ ಗೂನು ಹೆಚ್ಚಾಗುತ್ತಿದೆ. ಬಡವರ ಔಷಧಿ ಹಕ್ಕಿಗೆ ತಡೆಯೊಡ್ಡಿದ ಈ ನಿರ್ಧಾರ ತಕ್ಷಣವೇ ಹಿಂಪಡೆಯಬೇಕು ಎಂಬ ಬೇಡಿಕೆಯನ್ನ ಬಿಜೆಪಿ ಪ್ರಬಲವಾಗಿ ಮುಂದಿಟ್ಟಿದೆ. ಮುಂದೇನು ನಡೆಯಲಿದೆ ಎನ್ನುವುದನ್ನು ಜನತೆ ಕಾದು ನೋಡಬೇಕಾಗಿದೆ. Bureau report Rajiv Sunkad, Chalukya Times, Bagalkote.